ಹೂ ಅಂದ್ರ ಹುಬ್ಬಳ್ಳಿಂದ ತರ್ತೇನಿ ಹೂವ.
ಹೂವ ನನ್ ಕಡೆನೈತಿ ಯವ್ವ, ಎರಡು ಕಿವಿ ಖಾಲಿನದಾವ್, ನಾನ ಇಟ್ಕೊಂತೇನಿ ಹೂವ. ನೀವೇನ್ ಬಂದ್ ಇಡ್ಬೇಕಾಗಿಲ್ಲ ನನಗ್ ಹೂವ.
I love you ಮಾಮಾ.
ಏನ್ ಬೆಂಟಿ ನೀನ್ ನೋಡಾಕುಂತಿನ್ನು 10 ಸೆಕೆಂಡ್ ಆಗಿಲ್ಲ, ಆಗ್ಲೇ I love you.
ನಿನ್ನ ಯಾರು ನೋಡಬಾರದು.
ಅಕಸ್ಮಾತ್ ನೋಡಿದ್ರಂದ್ರೆ?
ನೋಡಿದರೆ ಕಣ್ಣು ಕೀಳುವೆ.
ಹೇ, ಅವ್ ಈ ಕಣ್ಣೇನ್ ಕೇಳೋದ್ ಬೇಡ, ಅದೊಂದು ಮೀನಾ ಒಂದ್ ಕಿತ್ತಿ ಕೊಟ್ಬಿಡ ಸಾಕ್.
ಎತ್ತ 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 ಎನ್ನ ಕಂಪಲ.
ಹೆಂಗೂ ನಾಳೆ ನಾಡ್ದ್ರಾಗ ಶ್ರಾವಣ ಮುಗಿತೈತಿ, ಅದೊಂದು ಮೀನಾ ಹಂಚನೆ ಹಾಕೊಂಡು ಫ್ರೈ ಮಾಡಿ ತಿಂದು ಬಿಡ್ತೇನಿ.
బాహుబలి.
ನಡಿಯ ನಿನ್ನ ಒಂದ್ ಸೊಂಟಿ ಇಲ್ಲಿ, ನಿನ್ಗೆ ಯಾವ ಕರ್ದಾನ ಇಲ್ಲಾಕ್ ಬಂದಿ ನೀನು?
అమరేంద్ర బాహుబలి చనిపోయాడు.
ಆ? ಏನಂದಿ ರಾಜಮಾತ? ಅಮರೇಂದ್ರ ಬಾಹುಬಲಿ ಯಾಡಕೋಗ್ಯಾನ? ಇಲ್ಲೇ ಅದಾನಲ್ಲ. ಈ ಅಮರೇಂದ್ರ ಬಾಹುಬಲಿ ಯಾರು? ಅದ ಬಾಯಾಗ ಬರಬ್ಬರಿನ ಇಟ್ಟಾರಲ್ಲ ತಲ್ವಾರ. ಏನ ಕಟ್ಟಪ್ಪ ಇಟ್ಟಾನ? ನಾ ಎಲ್ಲ ನಮ್ಮ ಮಾವ ಇಟ್ಟಾನ ಮಾಡಿದ್ದೆ.
ಹುಚ್ಚ ನನ್ನ ಮಗನ.